ಇಲ್ಲಿ ಆ ಭಾಗ ದೇವತೆಗಳ ಪೂಜೆಗಳ ಭಾಗವನ್ನು ನಾನು ಹೇಳಲಿಕ್ಕೆ ಹೋಗಲ್ಲ. ಭಗವಾನ್ರನ್ನ ನಾನು ಕೂಡ ಖಂಡಿಸಿದ್ದೀನಿ. ಅವರು ಹೇಳಿದಂತ ವಿಚಾರಗಳನ್ನ ನನ್ನ ಮನಸ್ಸಿಗೆ ಭಾವನೆಗೆ ಧಕ್ಕೆ ಆದಂತಹ ಸಂದರ್ಭದಲ್ಲಿ ನಾನು ಅದನ್ನ ಖಂಡಿಸಿದ್ದೀನಿ, ಅದರ ವಿರುದ್ಧ ದೂರನ್ನು ಸಲ್ಲಿಸಿದ್ದೀನಿ. ಇದು ವಾಕ್ ಸ್ವಾತಂತ್ರ್ಯ, ಅಭಿವ್ಯಕ್ತ ಸ್ವಾತಂತ್ರ್ಯ ಮತ್ತು ಸಮಾನ ಕಾನೂನು ಕಾಯ್ದೆಗಳು, ಇದು ಇಡೀ ದೇಶದಲ್ಲಿ ಎಲ್ಲರಿಗೂ ಒಂದೇ ಇದೆ. ಅದು ಸಂವಿಧಾನ ನಮ್ಮೆಲ್ಲರಿಗೂ ಕೊಟ್ಟಿರುವಂತಹ ಅತ್ಯಂತ ಪ್ರಮುಖವಾದಂತಹ ಭಾಗ. ಆದ್ರೆ ನಾನೀ ಸಂದರ್ಭದಲ್ಲಿ ಇಲ್ಲಿ ನಿಂತ್ಕೊಂಡಿರೋದನ್ನ ಅಕಸ್ಮಾತ್ RSS ಅಥವಾ ಹಿಂದೂ ವಿಚಾರವಾದಿಗಳು ನೋಡಿದರೆ ನನ್ನನ್ನ ಧರ್ಮದ್ರೋಹಿ ಅಂತ ಹೇಳ್ತಾರೆ. ಹೇಳಿ ಪರವಾಗಿಲ್ಲ, ನನಗೆ ಖುಷಿಯಾಗಿ ಆ ಪದವನ್ನ ನಾನು ಸ್ವೀಕಾರ ಮಾಡ್ತೀನಿ, ಧರ್ಮದ್ರೋಹಿ ಅಥವಾ ಹಿಂದೂ ದ್ರೋಹಿ ಅಂತ ಹೇಳಿದಾಗ. ಆದ್ರೆ ಇದೇ ಸಂದರ್ಭದಲ್ಲಿ ಯಾವ ಭಗವಾನ್ ಹಿಂದುತ್ವದ ವಿಚಾರವನ್ನ ಟೀಕೆ ಮಾಡಿದ್ರೋ, ಆಗ ಅಂತಹ ವ್ಯಕ್ತಿಗೆ ಮಸಿಯನ್ನ ಬಳದ್ರೋ, ಆ ವ್ಯಕ್ತಿಗಳು ಮಸಿಯನ್ನ ಬಳದದ್ದು ಭಗವಾನ್ಗೆ ಅಲ್ಲ, ನ್ಯಾಯ ದೇಗುಲಕ್ಕೆ, ನ್ಯಾಯಕ್ಕೆ ಮಸಿಯನ್ನ ಬಳದ್ರು. ಇದು ಮೊದಲನೇ ಭಾಗ. ಆದ್ರೆ ಇದೇ ರೀತಿ ಹಿಂದೂ ದೇವದೇವತೆಗಳನ್ನ ಅಪಮಾನ ಮಾಡಿದಂತಹ ಯಾರು ಈ ಬಿಜೆಪಿಯ ಶಾಸಕರಿದ್ದಾರೆ, ಅವರಿಗೆ ನೀವು ಮಸಿಯನ್ನ ಬಳಿಲಿಲ್ಲ ಯಾಕೆ? ಯಾವ ನಿರಾಣಿ ಅಂತ ಹೇಳಿ ಶಾಸಕ ಇದ್ದಾನೆ, ಆತರ ಶಾಸಕ ಬಹಿರಂಗವಾಗಿ ಮತ್ತು ತನ್ನ ವಾಟ್ಸಪ್ ನಲ್ಲಿ ಇಡೀ ದೇಶದಲ್ಲಿ ಹೋಗೋ ಹಾಗೆ ರಾಮ ಕೃಷ್ಣ ಬುದ್ಧ, ರಾಮ ಕೃಷ್ಣ ಬ್ರಹ್ಮ ವಿಷ್ಣು ಮಹೇಶ್ವರ ಇವರನ್ನೆಲ್ಲ ನಿಂದಿಸಿ ಅವಹೇಳನ ಮಾಡಿ ಪೋಸ್ಟ್ ಅನ್ನ ಹಾಕಿದಾಗ ಅದರ ವಿರುದ್ಧ ಯಾಕೆ ನೀವು ಮಸಿ ಬಳಿಲಿಲ್ಲ? ಮಸಿ ಬಳಿಯೋದು ಹೋಗ್ಲಿ, ಕನಿಷ್ಠ ನಿಮ್ಮ ಯೋಗ್ಯತೆಗೆ ಒಂದು ದೂರು ಕೊಡಲಿಲ್ಲ ಯಾಕೆ? ಹಾಗಿದ್ರೆ ನೀವು ಹಿಂದೂ ವೀರರ, ಹಿಂದೂ ಧರ್ಮ ರಕ್ಷಕರ ಅಲ್ಲ. ಅಂದರೆ ನೀವು ಹಿಂದುತ್ವದ ಮುಖವಾಡವನ್ನ ಹಾಕೊಂಡು ರಾಜಕೀಯ ಪ್ರೇರಿತವಾಗಿ ತಮಗೆ ಬೇಕಾದಂತಹ ನಾಟಕವನ್ನ ಮಾಡುತ್ತಾ ಇರುವಂತಹ ಒಂದು ರೀತಿಯ ಕೊಲೆಪಾತಕರು. ಅಂದ್ರೆ ನ್ಯಾಯ ದೇಗುಲ ಆಗಿದ್ರಿಂದ ಕೇವಲ ಮಸಿ ಬಳಿದಿರ್ಬೋದು ನೀವು, ಅದೇ ಬೇರೆ ಕಡೆ ಆಗಿದ್ದಿದ್ದರೆ ನೀವು ಕೊಲೆ ಮಾಡ್ತಿದ್ರೋ ಏನೋ ಗೊತ್ತಿಲ್ಲ. ಯಾಕೆ ನಾನು ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಈಗಾಗಲೇ ನಾನು ಈ ಏನೊಂದು ಬಿಜೆಪಿ ಅಥವಾ RSS ನವರ ಸಂಪೂರ್ಣ ಮನೋಭಾವನೆ ಗೊತ್ತಿರೋದ್ರಿಂದ ಹೇಳ್ತಾ ಇದ್ದೀನಿ. ಈ ಸಂದರ್ಭದಲ್ಲಿ ನಾನು ನನ್ನದೇ ಒಂದು ಎರಡು ಘಟನೆಯನ್ನ ನಿಮ್ಗೆ ಹೇಳ್ತೀನಿ. ಇದನ್ನ ನನ್ನ ವಿಚಾರಗಳನ್ನು ಹೇಳ್ಕೊಳ್ಳಿಕ್ಕೆ ಆದಂತ ವೇದಿಕೆ ಅಂತ ದಯವಿಟ್ಟು ತಪ್ಪು ತಿಳಿಬೇಡಿ. RSS ದೇಶಭಕ್ತಿ, ತ್ಯಾಗ, ಸೇವೆ ಅನ್ನುವಂಥದ್ದನ್ನ ಹೇಳ್ತದೆ, ಧರ್ಮ ರಕ್ಷಣೆ ಅಂತ ಹೇಳ್ತಾರೆ. ಸ್ವಾಮಿ, ಧರ್ಮ ರಕ್ಷಣೆಯ ಈ ವಿಚಾರದಲ್ಲಿ ಅಕ್ರಮವಾಗಿ ಹಣ ಆಸ್ತಿ ಸಂಪಾದನೆ ಮಾಡುವಂಥದ್ದು ಧರ್ಮ ವಿರೋಧಿ ಅಲ್ವಾ? ದೇಶದ್ರೋಹ ಅಲ್ವಾ? RSS ನವರು ಅರ್ಜಿನೇ ಹಾಕದೇ ಇದ್ದಂತ ಸಂದರ್ಭದಲ್ಲಿ 10 ಎಕರೆ ಜಮೀನನ್ನ ಯಲಹಂಕದ ಶಾಸಕ ಕೊಟ್ರೆ ಅರ್ಜಿ ಹಾಕದೇ ಇದ್ರು 10 ಎಕರೆಯನ್ನ ಲಪಟಾಯಿಸ್ತಿರಲ್ಲ, ಹಾಗಿದ್ರೆ ಇದು ಧರ್ಮದ್ರೋಹ ಅಲ್ವಾ? ಈ ಧರ್ಮದ್ರೋಹ ಅಂತ ಆಗಿ ಆ 10 ಎಕರೆ ಜಮೀನನ್ನು ಸರ್ಕಾರಕ್ಕೆ ವಾಪಸ್ ಪಡೆದ ನಂತರವೂ ನ್ಯಾಯಾಲಯಕ್ಕೆ ಸುಳ್ಳು ಹೇಳಿಕೆಯನ್ನ ಕೊಟ್ಟು ಮತ್ತೆ ನಿಮ್ಮ ಪರ 10 ಎಕರೆಯನ್ನ ಪಡೆದಿದ್ದೀರಲ್ಲ, ಇದು CAG report ನಲ್ಲಿ ಕೂಡ ದಾಖಲಾಗಿದೆ. ಅರ್ಜಿ ಹಾಕದೆ 10 ಎಕರೆ ಜಮೀನು ಪಡೆದಿದ್ದಾರೆ ಅನ್ನೋಂಥದ್ದು. ಇದರಲ್ಲಿ ಇರುವ ಈ ಸಂಘಟನೆಯಲ್ಲಿರುವಂತಹ ಪ್ರತಿಯೊಬ್ಬರು ಕೂಡ RSS ನ ವರ್ಕಿಂಗ್ ಕಮಿಟಿಯ ಪ್ರಮುಖರೆಲ್ಲರೂ ಕೂಡ RSS ನ ರಾಜ್ಯ ಮತ್ತೆ ದೇಶದ ರಾಷ್ಟ್ರ ಮಟ್ಟದ ಪ್ರಮುಖರೇ. ಹಾಗಿದ್ರೆ ಇದಕ್ಕೆ ಮಸಿ ಬಳಿಯುವಂತ ಯೋಗ್ಯತೆ ಅಥವಾ ಮನಸ್ಸು ನಿಮ್ಗೆ ಯಾಕೆ ಬರಲಿಲ್ಲ? ಇದರ ವಿರುದ್ಧ ನೀವ್ಯಾಕೆ ಹೋರಾಟ ಮಾಡಲಿಲ್ಲ? ಸ್ನೇಹಿತರೆ, ಈಗ ಯಾವ ಒಂದು ಭಗವಾನ್ ಮಾಡಿದ ಕೆಲಸ ತಪ್ಪು ಅಂತ ಹೇಳಿದ್ರು, ಅವರ ಮುಖಕ್ಕೆ ಮಸಿ ಬಳಿದ್ರು. ನೀವು ಹೇಳ್ತೀರಿ ಸುಶೀಲಂ ಜಗಜ್ಜೇನ ನಮ್ರಂ ಭವೇತ್, ಸುಶೀಲದಿಂದ ಅಂದ್ರೆ ಸದ್ಗುಣಗಳಿಂದ ಇಡೀ ಜಗತ್ತನ್ನ ಗೆಲ್ಲಿಕ್ಕೆ ಹೋಗ್ತೀವಿ ಅಂತಹ ನಿತ್ಯ ಪ್ರಾರ್ಥನೆ ಮಾಡುವಂತಹ ನೀವುಗಳು ಭಗವಾನ್ರಿಗೆ ಹೋಗಿ ನಿಮ್ಮ ಸುಶೀಲವನ್ನ, ನಿಮ್ಮ ಸದ್ಗುಣಗಳನ್ನು ತಿಳಿ ಹೇಳಬಹುದಿತ್ತಾಗಿ. ಆದ್ರೆ ಆ ಕೆಲಸವನ್ನು ಯಾಕೆ ಮಾಡಲಿಲ್ಲ? ಸ್ನೇಹಿತರೆ, ಈ ಸಂದರ್ಭದಲ್ಲಿ ಇನ್ನೊಂದು ವಿಚಾರವನ್ನ ಹೇಳಿ ನಿಮ್ಮ ಗಮನಕ್ಕೆ ತರ್ತಾ ಒಂದು ನನ್ನ ಮಾತುಗಳನ್ನು ಮುಗಿಸ್ತೇನೆ. ಯಾವ ಒಂದು ಪಾರದರ್ಶಕ ಸರ್ಕಾರವನ್ನ ಮಾಡ್ತೀವಿ ಅಂತ ಹೇಳಿ ಈ ರಾಜ್ಯದ, ಈ ದೇಶದ ಲಕ್ಷಾಂತರ ಜನ ಸ್ವಯಂ ಸೇವಕರು ತಮ್ಮ ಬೆವರನ್ನ ಸುರಿಸಿ, ತಮ್ಮ ಜೇಬಿನ ಹಣವನ್ನ ಹಾಕಿ ಈ ಕುಟುಂಬ ರಾಜಕಾರಣ ಮತ್ತೊಂದು ಅನ್ನೋದನ್ನ ವಿರೋಧ ಮಾಡಿ ಕಾಂಗ್ರೆಸ್ ಸರ್ಕಾರವನ್ನ ಕಿತ್ತಾಕಿ ಬಿಜೆಪಿಯನ್ನ ತಗೊಂಬಂದು ಬಿಜೆಪಿಯನ್ನ ಅಧಿಕಾರಕ್ಕೆ ತಂದು ಕೊಟ್ಟ ಮೇಲೆ ನೀವು ಮಾಡಿದ್ದೇನು? ಚೆಕ್ ಮೂಲಕ ಲಂಚ ತಗೊಳ್ತಾ ಇದ್ದೀರಿ, RTGS ಮೂಲಕ ಲಂಚ ತಗೊಳ್ತಾ ಇದ್ದೀರಿ. ಹಾಗಿದ್ರೆ ನಿಮ್ಮ ಈ ಕಾರಣದಿಂದ ನೀವು ಜೈಲಿಗೆ ಹೋದ್ರಲ್ಲ, ಸಾಲು ಸಾಲು ಒಬ್ರಲ್ಲ ಇಬ್ರಲ್ಲ, ಸಾಲು ಸಾಲು 18 ಜನ ಜೈಲಿಗೆ ಹೋದ್ರಲ್ಲ. ಇಂತಹ ಭ್ರಷ್ಟ ವಂಚಕ ಅಯೋಗ್ಯರಿಗೆ ಮಸಿಯನ್ನ ಬಳಿಯುವಂತ ಕೆಲಸವನ್ನ ಯಾವ ಹಿಂದೂ ವೀರರು ಮಾಡಲಿಲ್ಲ. ಹಾಗಿದ್ರೆ ನೀವು ನಿಜವಾಗಿಯೂ ವೀರರು, ಗಂಡಸರು ಅಥವಾ ಬುದ್ಧಿಗೇಡಿಗಳು, ನೀವು ನಿರ್ಧಾರ ಮಾಡಿ. ಈ ನಂಬಿಕೆ ಯಾವ ಒಂದು ನಂಬಿಕೆಯಿಂದ ಒಳ್ಳೆ ಕೆಲಸವನ್ನ ಮಾಡ್ತಾರೆ, ಧರ್ಮದ ಆಡಳಿತವನ್ನ ನಡೆಸ್ತಾರೆ ಅನ್ನುವಂಥ ವಿಚಾರವನ್ನಿಟ್ಕೊಂಡು ನಿಮಗೆ ಗೆಲ್ಲಿಸಿ ಅಧಿಕಾರವನ್ನ ಕೊಟ್ಟರು, ಅಂತಹ ಕೋಟ್ಯಾಂತರ ಜನರಿಗೆ ನಂಬಿಕೆ ದ್ರೋಹ ಮಾಡಿರುವಂತಹ ಆ ವ್ಯಕ್ತಿಗಳಿಗೆ ಮೊದಲು ಬಳಿಬೇಕಾಗಿದ್ದದ್ದು ಮಸಿ. ಯಾಕೆ ಅಂತ ಹೇಳಿದ್ರೆ ನೋಡಿ, ಇವತ್ತು ದಿನದಿಂದ ದಿನಕ್ಕೆ ಪೆಟ್ರೋಲ್ ರೇಟ್ ರೈಸ್ ಆಗ್ತಾ ಇದೆ. ಅವತ್ತು ಪೆಟ್ರೋಲ್ ರೇಟ್ ರೈಸ್ ಆಗಿದ್ದಕ್ಕೆ ಆ ಶೋಭಕ್ಕ ಸಿಲಿಂಡರ್ ಹೊತ್ಕೊಂಡ್ಬಂದು ಬೀದಿಲಿ ಎತ್ಕೊಂಡು ಅಡಿಗೆ ಮಾಡಿದ್ದು. ಇವತ್ತು ನಿಮ್ ಬುದ್ಧಿ ಎಲ್ಲೋಗಿದೆ?
ಆಯ್ತು, ಇಂತಹ ಅನೇಕ ವಿಚಾರಗಳನ್ನು ಹೇಳ್ಬೋದು. ನನ್ನ ಸ್ನೇಹಿತರು ಕೂಡ ಈಗಾಗಲೇ ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ಒಂದು ಪ್ರಶ್ನೆಯನ್ನು ಮೊದಲು ಕೇಳ್ತೀನಿ. ಈ ದೇಶದ ಶಾಸಕರು ಸಂಸದರನ್ನ ಗೆಲ್ಲಿಸಿ ಸರ್ಕಾರ ನಡೆಸಲಿಕ್ಕೆ ಕಳಿಸ್ಕೊಟ್ಟಿದ್ದೀವಿ. ನಾವು ಕಳಿಸ್ಕೊಟ್ಟಿದ್ದೇನಕ್ಕೆ? ಸರ್ಕಾರ ನಡೆಸಿ, ಜನತೆಯ ಹಿತವನ್ನು ಬಯಸಿ ಅಂತ. ಹಾಗಿದ್ರೆ ನೀವು ಹೋಗಿ ಮಾಡ್ತಾ ಇರೋದೇನೋ ಸಂಸ್ಥೆಗಳನ್ನ ಮಾರಾಟ ಮಾಡ್ಲಿಕ್ಕೆ. ಸಂಸ್ಥೆಗಳನ್ನು ಮಾರಾಟ ಮಾಡಿ ದೇಶದ ಜನರಿಗೆ ಒಳ್ಳೇದು ಮಾಡ್ತೀವಿ ಅನ್ನೋದು ಇದು ಮೂರ್ಖತನ ಅಲ್ವೇ? ನಿಮ್ಮನ್ನ ಶಾಸಕರಾಗಿ ಗೆಲ್ಲಿಸಿದ್ದು ನೀವು ಮಾರಾಟ ಮಾಡ್ಲಿಕ್ಕ, ಸರ್ಕಾರಿ ಸಂಘ ಸಂಸ್ಥೆಗಳನ್ನ ಮಾರಾಟ ಮಾಡ್ತೀವಿ ಅಂತಂದ್ರೆ ನೀವು ಅಯೋಗ್ಯರು, ನಾಲಾಯಕರು. ಯಾಕೆ ಅಂದ್ರೆ ನಿಮಗೆ ಆಡಳಿತ ಮಾಡ್ಲಿಕ್ಕೆ ಯೋಗ್ಯತೆ ಇಲ್ಲ ಅನ್ನೋದನ್ನ ನೇರವಾಗಿ ಒಪ್ಕೊಂಡಿದ್ದೀರಿ. ನಿಮಗೆ ಯೋಗ್ಯತೆ ಇದ್ರೆ ಆಡಳಿತ ನಡೆಸಿ, ಇಲ್ಲ ಅಂದ್ರೆ ಅದನ್ನ ಬಿಸಾಕಿ, ಅಧಿಕಾರವನ್ನ ಬಿಸಾಕಿ ವಾಪಸ್ ಬಂದು ಸಂಘಟನೆ ಮಾಡ್ಕೊಂಡಿರಿ. ಈ ಸಂದರ್ಭದಲ್ಲಿ ಯಾವ ಒಂದು ಮಸಿ ಬಳಿಯುವಂತ ಏನೊಂದು ಪ್ರಕರಣ ಮಾಡಿ ಭಗವಾನಿಗೆ ಮಸಿ ಬಳಿದಿದ್ದೀರೋ ಆ ಮಸಿ ಬಳಿಯುವಂತ ಕೆಲಸ ನಿಮ್ಮ ರಾಜಕೀಯ ನಾಯಕರುಗಳಿಗೆ ಮಾಡಿ, RSS ನ ಪ್ರಮುಖರಿಗೆ ಮಾಡಿ, ಅಥವಾ ಮೊದಲಿಗೆ ಈ ಏನು RSS ಅಥವಾ ಬಿಜೆಪಿಯ ಹೆಸರಿನಲ್ಲಿ ಸಂಘಟಿಸಿ ಈ ದೇಶಕ್ಕೆ ಉದ್ಧಾರ ಮಾಡ್ತೀವಿ ಅಂತ ಹೇಳಿದ್ರಲ್ಲ, ನಾವು ಅಯೋಗ್ಯರಾಗಿದ್ದೀವಿ ಅಂತ ಈ ದೇಶದ ಪ್ರತಿಯೊಬ್ಬ ಸ್ವಯಂ ಸೇವಕ ಅವನಿಗೆ ಅವನೇ ಮಸಿ ಬಳ್ಕೊಳ್ಬೇಕಾಗಿರುತ್ತ ಒಂದು ಕಾಲಘಟ್ಟದಲ್ಲಿ ನೀವಿದ್ದೀರಿ ಅನ್ನುವಂತ ಮಾತುಗಳನ್ನ ಹೇಳ್ತಾ ಈ ಸಂದರ್ಭದಲ್ಲಿ ಮಾತನಾಡಲಿಕ್ಕೆ ಮತ್ತು ನನ್ನ ಮಾತುಗಳನ್ನ ಕೇಳಲಿಕ್ಕೆ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತುಗಳನ್ನ ಮುಗಿಸ್ತೇನೆ. ನಮಸ್ಕಾರ.
ಧನ್ಯವಾದ ಹನುಮೇಗೌಡ್ರೆ. ಈಗ ವಕೀಲರು ಲೋಕನಾಥ್ ಅವರು ಒಂದೆರಡು ಮಾತಾಡಬೇಕು.
ನಂತರ ಮಹಿಷಾನಂದ ಒಂದ್ 2 ನಿಮಿಷ ಮಾತಾಡ್ತಾರೆ. ಅದಾದ್ಮೇಲೆ ಮಹಿಷಾನಂದ ಅವರು ಒಂದೆರಡು ನಿಮಿಷ.